ಕರ್ನಾಟಕ ರಿಪಬ್ಲಿಕನ್ ಸೇನಾ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ಅವರಿಂದ ಪತ್ರಿಕಾ ಹೇಳಿಕೆ. ಪಟ್ಟಣದ ಹೊರವಲಯದಲ್ಲಿರುವ ಪಾರ್ಕ್ನಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನಾ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾ ಹೇಳಿಕೆ ಉದ್ದೇಶಿಸಿ ಮಾತನಾಡಿದ ಚಿಕ್ಕನಾರಾಯಣ, ಕೋಲಾರ ಜಿಲ್ಲಾದ್ಯಂತ ಐದು ತಾಲೂಕುಗಳಲ್ಲಿ ಪಶುವೈದ್ಯ ಇಲಾಖೆಯ ಬಹುಕೋಟಿ ರುಗಳ ಹಗರಣಗಳ ಕುರಿತು ಸುಮಾರು ಎರಡು ವರ್ಷಗಳಿಂದ ಕೋಲಾರ ಜಿಲ್ಲೆ ಹಾಗೂ ರಾಜ್ಯ ಪಶು ಇಲಾಖೆಯಲ್ಲಿ ಹಲವು ಬಾರಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸಾಕ್ಷ್ಯ ಸಮೇತ ಉನ್ನತ ಅಧಿಕಾರಿಗಳಿಗೆ ದೂರು ಕೊಟ್ಟರೂ ಸಹ ಕ್ರಮ ಜರುಗಿಸದೆ ಜಾಣಕುರುಡರಂತೆ ವರ್ತಿಸುತ್ತಿದ್ದಾರೆ. ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ರಾಜಕಾರಣಿಗಳು ಹಾಗೂ ರಾಜ್ಯ ಉನ್ನತ ಅಧಿಕಾರಿಗಳು ನಿಂತಿರುವುದು ಖಂಡನೀಯ. ಕರ್ನಾಟಕ ರಿಪಬ್ಲಿಕನ್ ಸೇನಾ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪಶುವೈದ್ಯ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕೋಲಾರ ಜಿಲ್ಲಾ ಪಶುವೈದ್ಯ ಇಲಾಖೆ ಬಹುಕೋಟಿ ಹಗರಣಗಳ ವಿರುದ್ಧ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿ ಇರುವುದರಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ವಿ. ಅಮರೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ವಿ ಶ್ರೀನಾಥ್, ಮಂಜುನಾಥ್ ಇದ್ದರು.
ನಾನು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಿಂದ ಕಾರ್ಯದರ್ಶಿಯಾಗಿ ಪತ್ರಿಕೆ ಹೇಳಿಕೆಯನ್ನು ನೀಡುವಂತಹ ಉದ್ದೇಶ, ಇಂದಿನ ದಿನಗಳಲ್ಲಿ ಸುಮಾರು ಅಂದರೆ ಎರಡು ವರ್ಷಗಳಿಂದ ನಾನು ನಿರಂತರವಾದಂಥ ಕೆಲವು ಹೋರಾಟಗಳನ್ನು ಒಂದು ಇಲಾಖೆ ಅಂದರೆ ಕೋಲಾರ ಜಿಲ್ಲಾದ್ಯಂತ ಪಶುವೈದ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ, ಇಲಾಖಾ ಅಧಿಕಾರಿಗಳ ವಿರುದ್ಧ ನನ್ನ ಹೋರಾಟ ನಿರಂತರವಾಗಿ ನಾನು ಎರಡು ವರ್ಷಗಳ ಕಾಲಯಾನದಿಂದ ಮಾಡಿ ಈ ತಾಲ್ ಮತ್ತು ಈ ಹಂತಕ್ಕೆ ನಾನು ತಲುಪಿದ್ದೇನೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿಯೂ ಸಹ ನಾನು ಸುಮಾರು ಬಾರಿ ಸುಮಾರು ಹತ್ತು ಹದಿನೈದು ಮನವಿಗಳನ್ನು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತ್ ಕಾರ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜೊತೆಗೆ ಪಶು ವೈದ್ಯ ಇಲಾಖಾಧಿಕಾರಿಗಳಾದಂಥವ್ರಿಗೆ ಕೂಡ ಕೊಟ್ಟಿದ್ದೀವಿ, ರಾಜ್ಯ ಮಟ್ಟದ ಪಶು ವೈದ್ಯ ಇಲಾಖಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಆಯುಕ್ತರಿಗೂ ಕೊಟ್ಟಿದ್ದೀವಿ, ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳಾದ ಕಾರ್ಯದರ್ಶಿಗಳಿಗೂ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಪಶುಸಂಗೋಪನಾ ಇಲಾಖಾ ಸಚಿವರಿಗೂ ಕೊಟ್ಟಿದ್ದೀವಿ. ಆದರೂ ಕೂಡ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದು ಕೈಗೊಳ್ಳದಿದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಹೋರಾಟವನ್ನು ಬಹಳಷ್ಟು ಉಗ್ರ ರೂಪದ ಹೋರಾಟಕ್ಕೆ ನಾವು ಈಗಾಗಲೇ ನಾವು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಈ ಚುನಾವಣೆಯ ಮುಗಿದ ನಂತರ, ಲೋಕಸಭಾ ಚುನಾವಣೆಯ ನಂತರ ನಾವು ರಾಜ್ಯ ವ್ಯಾಪ್ತಿ ಪ್ರವಾಸ ಕೈಗೊಂಡು ಆಯಾ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬಂಗ ಕೋಲಾರ ಜಿಲ್ಲೆಯಲ್ಲಿ ಪಶುವೈದ್ಯ ಇಲಾಖೆಗಳಲ್ಲಿ ನಡೀತಕ್ಕಂಥ ಬಹುಕೋಟಿ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ಆಯಾ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಸಾಂಕೇತಿಕ ಧರಣಿ ಎಂಬುವಂಥ ಒಂದು ಕರಪತ್ರವನ್ನು ನಾವು ಪ್ರಕಟಿಸಿ ಆ ಅಧಿಕಾರಿಗಳನ್ನು ಅಮಾನತು ಮಾಡುವ ತನಕ ನಮ್ಮ ಹೋರಾಟವನ್ನು ನಿರಂತರವಾಗಿ ಅನಿರ್ದಿಷ್ಟಾವಧಿಯ ಧರಣಿಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಪತ್ರಿಕೆಗಳಿಗೆ ಕೊಡ್ತಾ ಇದ್ದೀವಿ. ಅದು ಮಾತ್ರವಲ್ಲದೆ ಗಂಗಾ ತುಳಸಿರಾಮಯ್ಯನವರು ಈಗಾಗಲೇ ಸುಮಾರು ಬಾರಿ ನಾನು ಪ್ರಸ್ತುತಪಡಿಸಿದ್ದೀನಿ. ನಾನು ಯಾವತ್ತು ಈಗಲೂ ಪ್ರಸ್ತುತಪಡಿಸಿದ್ದೀನಿ. ನಾನು ಯಾವ ಪತ್ರಿಕೆ ಹೇಳಿಕೆಗಳನ್ನು ಕೂಡ ನಾನು ಪ್ರಸ್ತುತಪಡಿಸ್ತಾ ಪಡಿಸ್ತಾ ಪಡಿಸ್ತಾ ಬಂದಿದ್ದರೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಆ ಹಗರಣಕಾರ ಅಧಿಕಾರಿಗಳ ವಿರುದ್ಧ ಯಾವುದೇ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ಆದ ಕಾರಣದಿಂದಾಗಿ ನಾವು ಈ ದಿನ ಅದು ಸಾಲದಂತ ಬಿಟ್ಟು ಗಂಗಾ ತುಳಸಿ ರಾಮಯ್ಯನವರು ಚಂದಾ ಮುನುಸ್ವಾಮಿ ಒಬ್ಬ ಕೆ ಜಿ ಎಫ್ ತಾಲೂಕಿನ ಸಂದಾ ಮುನುಸ್ವಾಮಿ ಎಂಬಂಥವರು ಕರಪತ್ರವನ್ನು ಹಾಕಿ ಕರಪತ್ರದ ಮೇಲೆ ನಾನು ಇಂಥ ಹಗರಣಕೋರ ಅಧಿಕಾರಿಗಳಾದಂತಹ ಪಶುವೈದ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕರಪತ್ರ ಹಾಕಿದ್ರು. ಅಂಥ ಒಂದು ಸಮಯದಲ್ಲಿ ಗಂಗಾ ತುಳಸಿರಾಮಯ್ಯ, ಕೆ ಜಿ ಎಫ್ ರವಿಕುಮಾರ್, ಕೋಲಾರ ತಾಲೂಕಿನ ಸುಭಾನ್, ಇನ್ನೂ ಕೆಲವು ಹಲವಾರು ಕೋಲಾರ ಜಿಲ್ಲಾದ್ಯಂತ ಪಶುವೈದ್ಯ ಇಲಾಖಾಧಿಕಾರಿಗಳನ್ನು ಕರೆಯಿಸಿ ಸಂಧಾನ ಕರ್ಕೊಂಡು ಹೋದ್ರು. ಎಲ್ಲಿಗೆ? ಬೇತಮಂಗಲಗ ಪ್ರವಾಸಿ ಮಂದಿರಕ್ಕೆ ಕರ್ಕೊಂಡೋಗಿ ಅಲ್ಲಿನಲ್ಲಿ ಇವರು ಮದ್ಯಪಾನದ ಹಾಮಿಲಿನಲ್ಲಿ ಕುಡಿದು ತೇಗಿ ಆ ಆಮಲಿನಲ್ಲಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಅದು ನನ್ನ ವಿಡಿಯೋ ಇದೆ, ಕೊಡ್ತೀನಿ. ಅದು ಸಾಲದಂತ ಹೇಳ್ಬಿಟ್ಟು ಪಶುವೈದ್ಯ ಇಲಾಖಾಧಿಕಾರಿಗಳು, ಇವರೇನು ಪಶುವೈದ್ಯ ಇಲಾಖಾಧಿಕಾರಿಗಳು ನನಗೆ ಗೊತ್ತಿಲ್ಲ, ಇಲ್ಲ ಕ್ಲಬ್ ಅಂದರೆ ಮನರಂಜಿಸುವಂಥ ಡ್ರಾಮಾ ಕಂಪ್ನಿಯವರಂತ ಕೂಡ ನನಗೆ ಗೊತ್ತಿಲ್ಲ. ಅದು ನಿಮ್ಗೆ ವಿಡಿಯೋಗಳು ಈಗಲೇ ಕಳಿಸ್ಕೊಡ್ತೀನಿ. ಅದು ದಯವಿಟ್ಟು ನೀವು ಪ ಮಾಧ್ಯಮಗಳಲ್ಲಿ ಪ್ರಕಟಣೆ ಮಾಡಿರಿ, ಅದನ್ನು ಕೊಡ್ತಾ ಇದ್ದೀನಿ. ಅವ್ರು ಯಾವ ರೀತಿ ಕುಡಿದು ಕುಪ್ಪಳಿಸುವಂಥ ರೀತಿಯಲ್ಲಿ ಆಡ್ತಾ ಇದಾರ, ಇಲ್ಲ ಸರ್ಕಾರಿ ಕೆಲಸದ ಸಮಯದಲ್ಲಿ ಇವರು ಮನರಂಜಿಸುವ ಮನರಂಜನಾ ಕಾರ್ಯಕ್ರಮಗಳಂತಲೂ ಗೊತ್ತಿಲ್ಲ, ಇಲ್ಲ ಸರ್ಕಾರಿ ಕಚೇರಿಗಳಂತಲೂ ನಮ್ಗೆ ಗೊತ್ತಿಲ್ಲ. ಆ ರೀತಿಯಾದಂತಹ ನೃತ್ಯಗಳನ್ನು ಮಾಡ್ತಾ ಇದ್ದಾರೆ, ವಿಕೃತವಾದಂಥ ನೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಸರ್ಕಾರದ ಸರ್ಕಾರದಲ್ಲಿ ಈ ಸುತ್ತೋಲೆಗಳು ಇದೆಯಾ ಎನ್ನುವಂಥದ್ದು ನನ್ನ ಒಂದು ಪ್ರಶ್ನೆ. ಆದ ಕಾರಣದಿಂದಾಗಿ ಗಂಗಾ ತುಳಸಿರಾಮಯ್ಯ, ಕೋಲಾರ ತಾಲೂಕಿನ ಸುಭಾನ್, ಮುನಿಚಂದ್ರ ಎನ್ನುವಂಥವರು ಅನೇಕ ನಕಲಿ ನೇಮಕಾತಿ ಆದೇಶ ಪತ್ರಗಳನ್ನು ಕೊಟ್ಟಿದ್ದಾರೆ. ಗಂಗಾ ತುಳಸಿರಾಮಯ್ಯರು ಕೊಟ್ಟಿದ್ದಾರೆ. ಗಂಗಾ ತುಳಸಿರಾಮಯ್ಯನವರು ಅವರು ಪಶುವೈದ್ಯ ಇಲಾಖಾಧಿಕಾರಿಗಳ ಅಥವಾ ಸಂಬಂಧಪಟ್ಟಂಥ ಪ ಕೋಲಾರ ಜಿಲ್ಲೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಂತಲೂ ಗೊತ್ತಿಲ್ಲ. ಮುನ್ನೂರ ಇಪ್ಪತ್ತು ಜನರ ಎಸ್ ಸಿ ಎಸ್ ಟಿ ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದಾಖಲೆಗಳನ್ನು ಪಡೆದು ನಾನು ನಿಮಗೆ ತಲಾ ಒಬ್ಬೊಬ್ಬರಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇಷ್ಟೊಂದು ಸಾಲ ಕೊಡಿಸುತ್ತೇನೆ ಎನ್ನುವಂಥ ರೀತಿಯಲ್ಲಿ ಮುನ್ನೂರ ಇಪ್ಪತ್ತು ಜನರ ದಾಖಲೆಗಳನ್ನು ಪಡೆದು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗಳನ್ನು ನಾನೇ ಕೊಟ್ಟಿದ್ದೆ. ಅವರ ವಿರುದ್ಧವಾಗಿ ನಾನು ಅನೇಕ ರೀತಿಯಾದ ಹೋರಾಟಗಳು ಮಾಡಿದ್ದೀನಿ. ಅವ್ರು ಹೇಳ್ತಾರಂತ ಸರ್ಕಾರವನ್ನು ನಾನು ಯಾವ ರೀತಿ ಕರಿಬೇಕಂದ್ರೆ, ಈ ಸರ್ಕಾರವನ್ನು ನಾನು ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕ್ತಾ ಇದ್ದೀನಿ.
ನಾನು ಕಾಂಗ್ರೆಸ್ ಸರ್ಕಾರಕ್ಕೆ, ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಮಾಡಿದರೆ ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ ಆಗ್ತೀನಿ, ಬಿ ಜೆ ಪಿ ಸರ್ಕಾರ ಆಗಿದ್ರೆ ಬಿ ಜೆ ಪಿ ಸರ್ಕಾರಕ್ಕೆ ಧಿಕ್ಕಾರ ಆಗ್ತೀನಿ, ಜೆ ಡಿ ಎಸ್ ಮಾಡಿದ್ರೆ ಜೆ ಡಿ ಎಸ್ ಕಾರ್ಯ ಪಕ್ಷಕ್ಕೆ ನಾನು ಧಿಕ್ಕಾರ ಆಗ್ತಿದ್ದೀನಿ, ಬಿ ಎಸ್ ಪಿ ಮಾಡಿದ್ರೆ ಕೂಡ ಬಿ ಎಸ್ ಪಿ ಸರ್ಕಾರ ಕೂಡ ನಾನು ಧಿಕ್ಕಾರ ಆಗ್ತೀನಿ. ಯಾಕಂದರೆ ಒಟ್ಟಾರೆ ಹಗರಣ ಮಾಡಿರ್ತಕ್ಕಂಥ ಹಗರಣಕೋರ ಅಧಿಕಾರಿಗಳನ್ನು ಇವರು ಮರೆಮಾಚಿ, ಅವ್ರು ಮಾಡಿರ್ತಕ್ಕಂಥ ಹಗರಣಗಳನ್ನು ಮರೆಮಾಚಿ ಇವತ್ತು ಲಕ್ಷಾಂತರ ರೂಪಾಯಿ ಅಲ್ಲದ ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣಗಳು ಮಾಡಿರ್ತಕ್ಕಂಥ ಈ ಅಧಿಕಾರಿಗಳನ್ನು ಇವರು ಯಾವುದೇ ರೀತಿಯಾದ ಸೂಕ್ತ ಕಾನೂನು ಕಾನೂನು ಕ್ರಮಗಳು ಕೈಗೊಳ್ಳದ ರೀತಿಯಲ್ಲಿ ಅವರನ್ನು ಯಾ ಅಧಿಕಾರಿಗಳ ರೀತಿಯಲ್ಲಿ ಒತ್ತೆ ಕೆಲಸ ಮಾಡಲಿಕ್ಕೆ ಇವರೇ ಅನುವು ಮಾಡ್ಕೊತಾ ಇದ್ದಾರೆ. ಬಂಗಾರಪೇಟೆಯಲ್ಲಿ ಅದೇ ರೀತಿ ಇದೆ, ಮಾಲೂರಲ್ಲಿ ಹಂಗೆ ಇದೆ, ಶ್ರೀನಿವಾಸಪುರದಲ್ಲಿ ಹಂಗೆ ಇದೆ, ಮುಳಬಾಗಿಲು ತಾಲೂಕಲ್ಲಿ ಪ್ರಕಟಣೆ ಮಾಡ್ಬೇಕಂತ ಹೇಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ಕೆ, ಈ ಒಂದು ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ರವರಿದ್ದಾರೆ, ನಮ್ಮ ಕೋಲಾರ ಜಿಲ್ಲಾ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಅಮರೇಶ್ ಅವರಿದ್ದಾರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ನಮ್ಮ ಕೆ ವಿ ಶ್ರೀನಾಥ್ ಅವರಿದ್ದಾರೆ. ಅಮರೇಶ್ ಇವರು ರಾಮಚಂದ್ರ ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬರಲಿಲ್ಲ. ಈ ನಮ್ಮ ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ಬಹಳಷ್ಟು ವಿಕೃತವಾದಂಥ ಹೋರಾಟಗಳನ್ನು ನಾವು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.